ನಮಸ್ಕಾರ ವೀಕ್ಷಕರೇ, ನಾನು ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ, ಬನ್ನಿ ಇವತ್ತಿನ I P L winner ಆಗಿ ನಾವು ಕಡೆಗೂ ಹದಿನೇಳು ವರ್ಷಗಳ ನಂತರ ಹದಿನೆಂಟನೇ ಬಾರಿಗೆ ಕಪ್ಪಂತೂ ಗೆದ್ದಿದ್ದೀವಿ ಸ್ನೇಹಿತರೆ. ಈ ಸಂತೋಷವನ್ನು ನಾವು ಹಂಚ್ಕೊಳೋದಕ್ಕೆ ಯಾವ ಥರ ಸೆಲೆಬ್ರೇಟ್ ಮಾಡಬೇಕಂತ ಕೂಡ ಈಗಲೂ ನಾವು ಗೆದ್ದಿದ್ದೀವೋ ಇಲ್ಲೋ, ಕನಸೋ ನನಸೋ ಅನ್ನೋ ಥರನೇ ನಾವು ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಏನಕ್ಕೆ ಅಂತಂದರೆ, ನಾವು ನೀವು ಮ್ಯಾಚ್ ನೋಡ್ತಾ ಇರ್ಬೋದು, ಪ್ರತಿಯೊಂದು ಬಾಲು ನಮಗೆ ಟೆನ್ಷನ್ನಲ್ಲಾಗಿ ಕೂಡಿತ್ತು. ಆದರೆ ನಮ್ಮ ಆರ್ ಸಿ ಬಿ ತಂಡದವರು ಎಲ್ಲ ಮ್ಯಾಚನ್ನು ಬಾಯಿಗೆ ಬರ್ಸಿನೇ ಗೆಲ್ಲೋದನ್ನೋದನ್ನ ಮತ್ತೆ ಸಾಬೀತು ಮಾಡಿ ಕಡೆಗೂ ನಮಗೆ I P L title ಅಂತಂದ್ಬಿಟ್ಟು ಕಪ್ ತಂದು ಕೊಟ್ಟೇ ಬಿಟ್ಟರು. ಹೌದು ಸ್ನೇಹಿತರೆ, ನೋಡಿ ಈ ಸಂತೋಷ ದಿನನ ನಾವು ಹಿಸ್ಟ್ರಿಯಲ್ಲಿ ಮರೆಯೋದಕ್ಕೆ ಆಗೋದಿಲ್ಲ. ಏನಕ್ಕೆ ಅಂತಂದರೆ ನಮಗೆ ಟ್ರೋಲ್ ಮಾಡ್ತಾ ಇದ್ದವರು ಅಷ್ಟಿಷ್ಟಲ್ಲ, ಹದಿನೇಳು ವರ್ಷಗಳಿಂದ ಟ್ರೋಲ್ ಮಾಡ್ತಾನೆ ಇದ್ರೂ ನಮ್ಮ ಫ್ಯಾನ್ ಬೇಸ್ ಜಾಸ್ತಿ ಆಗ್ತಾಯಿತ್ತು. ನಾವು ಲಾಯಲ್ ಆಗಿ ಟೀಮ್ಗೆ ಸಪೋರ್ಟ್ ಮಾಡ್ತಾಯಿದ್ವಿ. ಆದರೆ ಇವತ್ತು ಮ್ಯಾಚ್ ಟಾಸ್ ಸೋತು ನಾವು ಬ್ಯಾಟಿಂಗ್ ಶುರು ಮಾಡಿದ್ವಿ. ಆದರೆ ಬ್ಯಾಟಿಂಗಲ್ಲಿ ನಾವು ಅಂದ್ಕೊಂಡೋ ಥರ ರಿಸಲ್ಟ್ ಬಂದಿಲ್ಲ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಆಗಿ ಈಗ ಮಾತಾಡೋಣ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಮೊದಲನೇ ಸರಿ ನಾವು ಟಾಸ್ ಸೋತು ಬ್ಯಾಟಿಂಗ್ಗೆ ಫೈನಲಲ್ಲಿ ಬಂದ್ವಿ. ಆದರೆ ನಾವು ಅಂದ್ಕೊಂಡಂಗೆ ಒಳ್ಳೆ ಫಿಲ್ ಸಾಲ್ಟು ಒಳ್ಳೆ ಸ್ಟಾರ್ಟಿಂಗ್ ಮಾತ್ರ ತಂದು ಕೊಟ್ಟರು. ಆದರೆ ಅದು ತುಂಬ ಹೊತ್ತು ಆ ಸಂತೋಷ ಇರೋಕ್ಕಾಗಲಿಲ್ಲ. ಸಾಲ್ಟ್ ಔಟ್ ಆದರು. ಸಾಲ್ಟ್ ಔಟ್ ಆಗಿದ್ದೇ ಔಟ್ ಆಯಿತು. ಮಯಾಂಕ್ ಅಗರ್ವಾಲ್ ಅವ್ರು ಬಂದರು, ಬಂದ್ರೂ ಸ್ಲೋ ಆಗಿ ರನ್ ಹೋಗ್ತಾ ಇತ್ತು. ಆದರೆ ಫೋರು ಸಿಕ್ಸು ನಾವು ಊಹೆ ಮಾಡಿದ ಥರ ಬರ್ತಾಯಿಲ್ಲ. ಏನಕ್ಕೆ ಅಂದರೆ ನಾವು ಊಹೆ ಮಾಡಿದ್ದು ಕನಿಷ್ಠ ಪಕ್ಷ ನಾವು ಫಸ್ಟ್ ಬ್ಯಾಟಿಂಗ್ ಆದರೆ ಕನಿಷ್ಠ ಒಂದು ಇನ್ನೂರ ಮೂವತ್ತರಿಂದ ಇನ್ನೂರೈವತ್ತು ಟಾರ್ಗೆಟ್ ಕೊಡಬೇಕು. ಏನಕ್ಕೆ ಅಂತಂದರೆ ಇದು ಮೊದಲನೇ ಮ್ಯಾಚು ಮುಂಬೈ ಮೇಲೆ ಶ್ರೇಯಸ್ ಅಯ್ಯರ್ ಅವರು ಯಾವ ಥರ ಬ್ಯಾಟಿಂಗ್ ಮಾಡಿದರು ಇದೇ ಪಿಚ್ನಲ್ಲಿ ಅನ್ನೋದು ಗೊತ್ತಿತ್ತು ನಮಗೆ. ಆ ಕಾರಣದಿಂದ ಫೈನಲಲ್ಲಿ ನಮಗೆ ಒಂದು ಇನ್ನೂರ ಮೂವತ್ತು ರನ್ ಹೊಡೆದ್ರೆ ಪ್ರೆಷರ್ ಚೆನ್ನಾಗಿರುತ್ತೆ. ಆವಾಗ ನಮಗೆ ಚೇಸಿಂಗಲ್ಲಿ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ, ನಮಗೆ ತುಂಬ ಚೆನ್ನಾಗಿರುತ್ತೆ ಡಿಪೆಂಡ್ ಮಾಡ್ಕೊಳೋದಕ್ಕೆ ಅನ್ನೋ ಮೈಂಡ್ಸೆಟ್ಟಲ್ಲೇ ನಾವು ಮ್ಯಾಚ್ ನೋಡ್ತಾ ಇದ್ವಿ. ಆದರೆ ಅಂದ್ಕೊಳೋ ಥರ ರಿಸಲ್ಟ್ ಬರ್ತಾ ಇಲ್ಲ. ಒಂದೊಂದು ಪಾರ್ಟ್ನರ್ಶಿಪ್ಪನ್ನು ಬಿಲ್ಡ್ ಆಗೋ ಟೈಮ್ಗೆ ವಿಕೆಟ್ ತೆಗಿತಾ ಇದ್ದಾರೆ. ಎಲ್ಲ ಸ್ಲೋವರ್ ಬೌನ್ಸ್ ಹಾಕಿ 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 ಅವರು ವಿಕೆಟ್ ತೆಗಿತಾ ಇದ್ರು. ಆದರೆ ನೋಡ್ತಾ ನೋಡ್ತಾ ಟೆನ್ಷನ್ ಆಗ್ತಾಯಿತ್ತು. ಬಟ್ ರನ್ ರೇಟು ಕೂಡ ನಮಗೆ ತುಂಬ ಕಡಿಮೆ ಏನು ಬಂದಿಲ್ಲ ಅಂದ್ರೂ ಎಂಟು, ಎಂಟೂವರೆ, ಒಂಬತ್ತು ಆ ರೇಟಲ್ಲೇ ಹೋಗ್ತಾಯಿತ್ತು. ಆದರೆ ನೋಡಿ ಫ್ರೆಂಡ್ಸ್, ಸುಯಶ್ ಶರ್ಮಾ ಬಂದು ಒಂದೇ ಓವರಲ್ಲಿ ಇಪ್ಪತ್ತ್ಮೂರು ರನ್ ಹೊಡೆದು ಮತ್ತೆ ರನ್ ರೇಟ್ನ ಒಂದೇ ಸತಿ ಜಂಪ್ ಮಾಡಿಸ್ನು. ಆದರೂ ಇನ್ನೂ ರೊಮಾರಿಯೋ ಶಫರ್ಡ್ ಇದ್ದಾರೆ, ನಮಗೆ ಇನ್ನೂರು ಮೇಲೆ ಒಡೆ ಹೊಡಿತಾರೆ ಅಂದ್ಕೊಂಡು ಹೋಪಲ್ಲಿದ್ವಿ. ಆದರೆ ಅವ್ರ ಕೈಯಲ್ಲೂ ಕೂಡ ಇವತ್ತು ಅಷ್ಟೊಂದು ಚೆನ್ನಾಗಿ ಬ್ಯಾಟಿಂಗ್ ಮಾಡೋಕ್ಕಾಗಿಲ್ಲ. ಆದರೆ ನಮ್ಮ ಕಿಂಗ್ ಕೊಹ್ಲಿ ಅವರು ಕೂಡ ಹೈಯೆಸ್ಟ್ ರನ್ನು ಫಿಫ್ಟಿ ಮಾಡಿಲ್ಲ ಅಂದ್ರೂ ನಲವತ್ತ್ಮೂರು ರನ್ನು ತುಂಬ ಚೆನ್ನಾಗಿ ಇರೋ ಪ್ಲೇಯರ್ಸ್ಗೆ ಸಾಥ್ ಕೊಟ್ಕೊಂಡು ನಾನಿದ್ದೀನಿ ಧೈರ್ಯವಾಗಿ ನೀವು ಆಡಿ ಅಂತಂದ್ಬಿಟ್ಟು ಧೈರ್ಯ ಕೊಟ್ಕೊಂಡು ಅವ್ರಿಗೆ ಧೈರ್ಯ ಹೇಳ್ಕೊಂಡು ಮ್ಯಾಚನ್ನ ಮುಂದೆ ತಗೊಂಡೇ ಬಂದರು ಅವರು. ಆದರೆ ರಜತ್ ಪಟ್ಟಿದಾರ್ ಆಗಿರ್ಬೋದು, ಶ್ರೇಯಸ್ ಶರ್ಮಾ ಆಗಿರ್ಬೋದು, ನಾವು ಯಾ ಜಿ ರೊಮಾರಿಯೋ ಶಫರ್ಡ್ ಆಗಿರ್ಬೋದು, ನಾವು ತುಂಬ ಹೋಪ್ ಸಿಕ್ಕಿದ್ವಿ. ಆದ್ರೂ ಅವ್ರು ಮೋಸ ಏನು ಮಾಡಲಿಲ್ಲ. ಅಂದರೆ ನಮ್ಮ ಎಕ್ಸ್ಪೆಕ್ಟೇಷನ್ಗೆ ಅವ್ರು ರೀಚ್ ಆಗಿಲ್ಲ ಅನ್ನೋದು ಸ್ವಲ್ಪ ಬೇಜಾರಾಯಿತು. ಮತ್ತು ನಮ್ಮದು ನೂರ ತೊಂಬತ್ತು ರನ್ಗಳಿಗೆ ನಮ್ಮ ಮ್ಯಾ ನಮ್ಮ ಇನ್ನಿಂಗ್ಸ್ ಮುಗೀತು. ನಂತರ ಸೆಕೆಂಡ್ ಇನ್ನಿಂಗ್ಸ್ ಸ್ಟಾರ್ಟ್ ಆಯಿತು. ಅವ್ರಿಗೂ ಕೂಡ ಒಳ್ಳೆ ಗುಡ್ ಸ್ಟಾರ್ಟಿಂಗ್ ಅಂತೂ ಸಿಕ್ತು ಅವ್ರಿಗೆ. ಆದರೆ ಒಳ್ಳೆ ರನ್ಸ್ ಬರ್ತಾಯಿತ್ತು. ಆದರೆ ನಮಗೆ ನಮ್ಮ ಈ ವರ್ಷದ ಬೌಲಿಂಗ್ಗೆ ಆಪತ್ ಬಾಂಧವ ಅಂತ ಹೆಸರಾಗಿರುವ ಹೇಜಲ್ವುಡ್ ಅವರು ಎರಡನೇ ಓವರಲ್ಲೇ ಒಂದು ಚಾನ್ಸ್ ಕ್ರಿಯೇಟ್ ಮಾಡಿದ್ರು. ಆದರೆ ರೊಮಾರಿಯೋ ಶಫರ್ಡ್ ಆ ಕ್ಯಾಚ್ ಡ್ರಾಪ್ ಮಾಡಿದ್ರು. ಆಗ ತುಂಬಾ ಬೇಜಾರಾಗಿ, ಏನಪ್ಪ ಹಿಂಗಾಗ್ತಾಯಿದೆ, ಫೈನಲ್ ಮ್ಯಾಚು ಈ ಥರ ಆಗ್ತಾಯಿದೆಯಲ್ಲ ಅನ್ನೋಷ್ಟೊತ್ತಿಗೆ ಅವ್ರು ಮತ್ತೆ ಒಳ್ಳೆ ಸ್ಕೋರ್ ಮಾಡ್ತಾನೆ ಇದ್ದರು. ಆಗ ಒಂದೊಂದು ವಿಕೆಟೇ ಒಂದೊಂದು ವಿಕೆಟೇ ಬೀಳೋಕ್ಕೆ ಸ್ಟಾರ್ಟ್ ಆಯಿತು. ನೋಡಿ, ಯಾವಾಗ ನಮಗೆ ಟರ್ನ್ ಆಯ್ತು ಅಂದರೆ ಕೃಣಾಲ್ ಪಾಂಡ್ಯ ಅವ್ರು ಬಂದ್ಬಿಟ್ಟು ಎರಡು ವಿಕೆಟ್ ಎತ್ತಿದ್ರು. ಆಗಲೇ ನಮ್ಮ ಮ್ಯಾಚ್ ಟರ್ನ್ ಆಯಿತು. ಆಗ ಮತ್ತೆ ಇನ್ನೊಂದು ಸ್ವಲ್ಪ ಹೋಪ್ ಇದ್ದಿದ್ದು ಇಂಗ್ಲೀಷ್ ಇದ್ದರು ಮತ್ತು ಶ್ರೇಯಸ್ ಅಯ್ಯರ್ ಅವರು ಗೊತ್ತಲ್ಲ, ಇದು ಮೊದಲು ಯಾವ ಥರ ಬ್ಯಾಟಿಂಗ್ ಮಾಡಿದರು ಅಂತಂದ್ಬಿಟ್ಟು ಅವ್ರ ಮೇಲೆ ಕೂಡ ನಮಗೆ ತುಂಬ ಭಯ ಆಗ್ತಾಯಿತ್ತು. ಆದರೆ ರೊಮಾರಿಯೋ ಶೆಫರ್ಡ್ ಅವರು ಶ್ರೇಯಸ್ ಅಯ್ಯರ್ ಅವ್ರನ್ನ ಔಟ್ ಮಾಡಿದ್ದೇ ನಮಗೆ ಒಂದು ಆನೆ ಬಲ ಬಂದಂಗಾಯಿತು ಟೀಮ್ಗೆ. ನಂತರ ಬಂದು ಅವ್ರನ್ನ ಇಂಗ್ಲೀಷ್ನ ಔಟ್ ಆದ್ರಲ್ಲ, ಆಗ ಮ್ಯಾಚ್ ನಮ್ಗಡೆ ಬಂತು ಅನ್ನೋ ಥರ ಆಯಿತು. ಆದರೆ ಮತ್ತೆ ಇನ್ನೊಂದು ಪಾರ್ಟ್ನರ್ಶಿಪ್ ಶುರುವಾಯಿತು. ಹೌದು, ಶಶಾಂಕ್ ಸಿಂಗು ಮತ್ತು ವಧೇರಾ ಅವ್ರದ್ದು ಮತ್ತೆ ಏನಪ್ಪ ತಲೆನೋವಾಯಿತು ನಮಗೆ, ಏನಪ್ಪ ಈಗಲೂ ಮತ್ತೆ ಈ ಸರ್ತಿನೂ ಕಪ್ಪಿಲ್ವ ನಮಗೆ ಅನ್ನೋ ಥರ ಬಾಲ್ ಬಾಲ್ಗೂ ಬಾಲ್ ಬಾಲ್ಗೂ ಟೆನ್ಷನ್ ಟೆನ್ಷನ್ ಟೆನ್ಷನಲ್ಲಿ ಇದ್ವಿ. ಮತ್ತೆ ವಿಕೆಟ್ ಬಿತ್ತು. ಆದರೆ ಹತ್ತೊಂಬತ್ತನೇ ಓವರಲ್ಲಿ ಕೂಡ ನಮಗೆ ಟೆನ್ಷನ್ ಶುರುವಾಯಿತು. ಮೊದಲನೇ ಬಾಲಲ್ಲೇ ಭುವನೇಶ್ವರ್ಗೆ ಸಿಕ್ಸ್ ಹೊಡೆದ್ರು. ಆಗ ಇನ್ನೂ ಇದ್ದಿದ್ದು ಟೆನ್ಷನ್ ಜಾಸ್ತಿ ಆಯಿತು. ಆಮೇಲೆ ಮತ್ತೆ ಅವರು ಇನ್ನು ಬಾಕಿ ಉಳಿದ ಐದು ಬಾಲ್ನ ಒಳ್ಳೆ ಕಮ್ಬ್ಯಾಕ್ ಮಾಡಿದ್ರು. ನಂತರ ನೋಡಿ, ಇತಿಹಾಸ ಆಗಿದ್ದೇ ಇಪ್ಪತ್ತನೇ ಓವರ್ನಲ್ಲಿ. ಇಪ್ಪತ್ತನೇ ಓವರ್ನಲ್ಲಿ ಬೇಕಾಗಿದ್ದಿದ್ದು ಇಪ್ಪತ್ತ ಒಂಬತ್ತು ರನ್ನು. ನಾವು ಕೇಳ್ಕೊತಾ ಇದ್ದು ಎರಡು ಬಾಲ್ ಡಾಟ್ ಆದರೆ ಸಾಕು, ಎರಡು ಬಾಲ್ ಡಾಟ್ ಆದರೆ ಸಾಕು ಅಂತ ಇದ್ವಿ. ಆದರೆ ಕಡೆಗೂ ನಮ್ಮ ಆಪತ್ ಬಾಂಧವ ಅನ್ನೋ ಜೆ ಯಾ ಜಾಶ್ ಹೇಜಲ್ವುಡ್ ಅವರು ಬಂದು ಎರಡು ಬಾಲ್ ಡಾಟ್ ಮಾಡಿದ್ರು. ಖುಷಿಯಾದ. ಇನ್ನು ನಾಲ್ಕು ಲೀಗಲ್ ಬಾಲ್ ನಾಲ್ಕು ಸಿಕ್ಸ್ ಹೊಡೆದ್ರು ನಮಗೆ ಚಿಂತೆ ಇಲ್ಲ. ನಾಲ್ಕು ಲೀಗಲ್ ಬಾಲ್ ಮಾತ್ರ ಹಾಕಿ ನೀವು ಯಾವುದೇ ಕಾರಣಕ್ಕೂ ನೋ ಬಾಲ್ ವೈಡ್ ಬೇಡ ಅನ್ನೋ ಥರ ನಾವು ಕೇಳ್ಕೊತಾ ಇದ್ವಿ. ಆದರೆ ಅದೇ ಥರ ಹಾಕಿ ಮ್ಯಾಚ್ ವಿನ್ ಮಾಡಿಸ್ಕೊಟ್ರು. ಆ ಎರಡು ಬಾಲ್ ಡಾಟ್ ಆಗಿದ ತಕ್ಷಣವೇ ನಮ್ಮ ಕಿಂಗ್ ಕೊಹ್ಲಿ ಅವರ ಕಣ್ಣಲ್ಲಿ ಆನಂದ ಬಾಷ್ಪ ಬಂತು. ಏನಕ್ಕೆ ಅಂದರೆ ಆ ಆನಂದ ಬಾಷ್ಪ ಹದಿನೇಳು ವರ್ಷಗಳಿಂದ ಒಳಗಡೆ ಕುದೀತಾ ಇತ್ತು, ಅದು ಇವತ್ತು ಆಚೆ ಬಂತು. ನೋಡಿ ಸ್ನೇಹಿತರೆ, ಈ ಜೋಶನ್ನು ಸೆಲೆಬ್ರೇಟ್ ಯಾವ ಥರ ಮಾಡಬೇಕು ಅನ್ನೋದಾಗ್ದಿರ ನಾವು ಇಷ್ಟೊತ್ತವರೆಗೂ ಸೆಲೆಬ್ರೇಟ್ ಮಾಡ್ತಾನೇ ಇದ್ದೀವಿ. ಆದರೆ ನಮ್ಗೆ ಈಗಲೂ ಒಂಥರ ಕನಸೇನೋ ಇದು ಅನ್ನೋ ಥರ ಇದೆ. ಏನಕ್ಕೆ ಅಂತಂದರೆ ನೀವು ನೀವು ನೋಡ್ತಾ ವಿಡಿಯೋ ನೋಡ್ತಾ ಇರ್ಬೋದು, ಕನಸಲ್ಲಪ್ಪ ಇದು ನಿಜನೇ ನಾವು ಗೆದ್ದಿದ್ದೀವಿ ಅಂತಾದರೆ ಹದಿನೇಳು ವರ್ಷಗಳಿಂದ ನಾವು ಕಾಯ್ತಾ ಇದ್ದಿದ್ದು ಹದಿನೇಳು ವರ್ಷನೂ ಈ ಸತಿ ನಮ್ಮ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂದ್ಕೊಂಡು ಹೋಗ್ತೀವಿ, ಸೋಲ್ತಾ ಇದ್ವಿಲ್ಲ. ಆ ಒಂದು ಡಿಪ್ರೆಷನ್ ಥರ ಇತ್ತಂದರೆ ಈ ಸತಿ ನಾವು ಗೆದ್ದಿರೋದು ನಿಜನೋ ಕನಸೋ ಅನ್ನೋ ಥರನೇ ಕಾಣ್ತಾ ಇದೆ. ಆದರೆ ಈ ಸೆಲೆಬ್ರೇಷನ್ಗಂತೂ ಕೊನೆಯೇ ಇಲ್ಲ. ಈ ದಿನನ ಯಾವತ್ತೂ ನಮ್ಮ ಜೀವನದಲ್ಲಿ ಮರೆಯೋಕ್ಕಾಗೋದೇ ಇಲ್ಲ. ಏನಕ್ಕೆ ಅಂತಂದರೆ ಅಷ್ಟು ನಮಗೆ ಎಮೋಷನ್. ಆರ್ ಸಿ ಬಿ ಅಂದರೆ ಅದೊಂದು ಬಾಂಡಿಂಗ್ ಆಗಿ ನಮಗೆ ಎಮೋಷನಲ್ ಟಚ್ ಆಗಿತ್ತು. ಆ ಕಾರಣದಿಂದನೇ ಆರ್ ಸಿ ಬಿಗೆ ಇಷ್ಟು ಫ್ಯಾನ್ ಸಪೋರ್ಟ್ ಇರೋದು. ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಒಂದು ಶೇರ್ ಮಾಡಿ. Thank you, ಧನ್ಯವಾದಗಳು, ಶುಭ ದಿನ.